ನಾಳೆ mandya ನಗರದಲ್ಲಿ ಆರ್ಗನೈಸ್ ಮಾಡಿರೋ UPSC workshop ಬರ್ತಾ ಇದ್ದಾರಲ್ಲ ವಿನಯ್ ಕುಮಾರ್ GB, ಇವ್ರು ಯಾರು ಗೊತ್ತಾ? ವಿನಯ್ ಕುಮಾರ್ GB Davanagere ಒಂದು ಹಳ್ಳಿಲಿ ಹುಟ್ಟಿ ಬೆಳೆದು ಕಷ್ಟಪಟ್ಟು ಓದಿ ನವೋದಯ ಎಕ್ಸಾಮ್ ಬರೆದು PUC complete ಮಾಡಿ, ಅದಾದಮೇಲೆ ಜೆನೆಟಿಕ್ಸ್ ಅನ್ನೋ ವಿಷಯದ ಮೇಲೆ ಪದವಿ ಕಂಪ್ಲೀಟ್ ಮಾಡಿಕೊಂಡು ಮೈಸೂರಲ್ಲಿ PDO ಕೆಲಸ ಮಾಡ್ತಾಯಿದ್ರು. ಮೈಸೂರಲ್ಲಿ PDO ಕೆಲಸ ಮಾಡ್ತಾ ಇರಬೇಕಾದ್ರೆ IAS officer ಆಗಬೇಕು ಅಂತ PDO ಕೆಲಸಕ್ಕೆ ರಾಜೀನಾಮೆ ಕೊಟ್ಟು IAS training ಹೋದರು. UPSC ಎಕ್ಸಾಮ್ನ 4 ಸಲ ಬರೆದ್ರು, 4 ಸಲನೂ ಡಮಾರಾದರು. ಮೂರನೇ ಸಲ ಎಕ್ಸಾಮ್ ಬರೆದಾಗ ಅವರು ಇಂಟರ್ವ್ಯೂ ಲೆವೆಲ್ ಗಂಟ ಹೋಗಿ ವಾಪಸ್ ಬಂದರು. ಸ್ವಲ್ಪದರಲ್ಲೇ ಅವ್ರದ್ದು ರ್ಯಾಂಕ್ ಮಿಸ್ ಆಯಿತು. ಅದಾದಮೇಲೆ KPSC exam ಬರೆದ್ರು, KPSC exam pass ಆಯಿತು. ಅದಾದಮೇಲೆ ಗೌರ್ಮೆಂಟು ಆಫರ್ ಲೆಟ್ರ್ ಕಳಿಸ್ತು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಹುದ್ದೆಗೆ. ಆಫರ್ ಲೆಟ್ರ್ ಕೈಗೆ ಬಂದಮೇಲೆ ಗೌರ್ಮೆಂಟ್ ಕೆಲಸ ಬೇಡ ಅಂತ ರಿಜೆಕ್ಟ್ ಮಾಡಿ ಆಂಟ್ರಪ್ರಿನರ್ ಆಗಬೇಕು ಅಂತ ತೀರ್ಮಾನ ತೊಗೊಂಡ್ರು. ನೆಕ್ಸ್ಟು UPSC 4 attempt ಏನಕ್ಕೆ ಫೇಲ್ ಆಯಿತು ಅಂದ್ಬಿಟ್ಟು ಇಂಟರ್ನೆಟ್ಟಲ್ಲಿ ಬ್ಲಾಗ್ ಬರೆಯೋಕ್ಕೆ ಶುರು ಮಾಡಿದರು. ಜೊತೆ ಜೊತೆಲೇ UPSC rank holder ಜೊತೆಲಿ ಅವ್ರ ಮೆಂಟರ್ ಅಂದರೆ ಅವ್ರ ಗುರುಗಳ ಜೊತೆಲೆಲ್ಲ ಡಿಸ್ಕಸ್ ಮಾಡೋದು, ಯಾವ ದಾರಿಲಿ ಯಾವ ರೀತಿ ಪ್ರಿಪೇರ್ ಆದರೆ UPSC ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದು ಅಂತ ಕೂತ್ಕೊಂಡು ಇನ್ ಡೀಟೇಲಾಗಿ ಅಧ್ಯಯನ ಮಾಡಿದ್ರು. ಆ್ಯಕ್ಚುಲಿ ಸ್ಟಡಿ ಮಾಡಿದರು, ಡಿಸ್ಕಸ್ ಅಲ್ಲ, ಅದನ್ನು ಸ್ಟಡಿ ಅಂತ ಹೇಳ್ತಾರೆ. ಸ್ಟಡಿ ಮಾಡಿದರು. ಸ್ಟಡಿ ಮಾಡಿಬಿಟ್ಟು ಅವರೇ ಒಂದು ಸ್ವಂತ ಕೋಚಿಂಗ್ ಸೆಂಟ್ರ್ ಓಪನ್ ಮಾಡಿದರು. ಆ ಕೋಚಿಂಗ್ ಸೆಂಟ್ರ್ ಹೆಸರು ಇನ್ಸೈಟ್ IAS ಅಂತ. ಇವತ್ತಿನ ದಿನ ಬೆಂಗಳೂರು, ಡೆಲ್ಲಿ, ಹೈದರಾಬಾದಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ವಿನಯ್ ಕುಮಾರ್ ಅವರ ಗರಡಿಲಿ UPSC, KPSC training ತೊಗೊಳ್ತಾ ಇದ್ದಾರೆ. ಆ ಸಂಸ್ಥೆ ಡೈರೆಕ್ಟರೇ ಖುದ್ದಾಗಿ mandya ಜಿಲ್ಲೆಗೆ ಬಂದು mandya ಜಿಲ್ಲೆ ವಿದ್ಯಾರ್ಥಿ ಮತ್ತು ಯುವಕರಿಗೆ ನೇರವಾಗಿ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆದ್ದರಿಂದ mandya ಜಿಲ್ಲೆಯ ವಿದ್ಯಾರ್ಥಿ ಮತ್ತು ಯುವ ಮಿತ್ರರು ಮಿಸ್ ಮಾಡ್ದಂತೆ, ನಾಳೆ ಕಾಲೇಜ್ಗೆ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಮಿಸ್ ಮಾಡ್ದಂತೆ IAS ವರ್ಕ್ಶಾಪ್ಗೆ ಭಾಗವಹಿಸಿ. ಈ ವಿಷಯನ ಪದೇ ಪದೇ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ವರ್ಷಗಳ ಹಿಂದೆ mandya ಜಿಲ್ಲೆಗೆ SPನೇ ಆಗಿರ್ಬೋದು, DCನೇ ಆಗಿರ್ಬೋದು, ಅವರೆಲ್ಲ ನಾರ್ತ್ ಇಂಡಿಯಾದವ್ರು ಆಗ್ತಾಯಿದ್ರು. ಇವತ್ತಿನ ದಿನ ನಮ್ಮ ಪುಣ್ಯಕ್ಕೆ ತುಮಕೂರು ಕುಮಾರ್ ಸರ್ ಅವರು ನಮ್ಮ ಜಿಲ್ಲಾಧಿಕಾರಿಗಳಾಗಿದ್ದಾರೆ, ಮತ್ತು ಬೆಳಗಾವಿ ಮಲ್ಲಿಕಾರ್ಜುನ್ ಸರ್ ಅವರು ನಮ್ಮ SP ಆಗಿದ್ದಾರೆ. mandya ಜಿಲ್ಲೆಯ ವಿದ್ಯಾರ್ಥಿ ಮತ್ತು ಯುವ ಮಿತ್ರರು, ನೀವು ಕಾಲೇಜಲ್ಲಿ ಓದ್ತಾ ಇದ್ದಂಗೆ UPSC, KPSC training ತೊಗೊಂಡ್ರೆ ಮುಂದೊಂದು ದಿನ mandya ಜಿಲ್ಲೆಯಿಂದ ಈ ಕಬ್ಬು ಎಕ್ಸ್ಪೋರ್ಟ್ ಮಾಡ್ತೀವಲ್ಲ, ಕಬ್ಬು ಬೆಳಿತೀವಲ್ಲ, ಆ ರೀತಿ IAS ಮತ್ತು IPS ಆಫೀಸರ್ನ ಬೆಳಿಬೋದು, ಆ ರೀತಿ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ಬೋದು. ಅದಕ್ಕೋಸ್ಕರ mandya ಜಿಲ್ಲೆಯ ಪ್ರತಿಯೊಬ್ಬ ಕಾಲೇಜು ಓದ್ತಾ ಇರೋ ವಿದ್ಯಾರ್ಥಿಗಳು ತಪ್ಪದಂತೆ ನಾಳೆ ನಡೀತಾ ಇರೋ UPSC ವರ್ಕ್ಶಾಪ್ಗೆ ಭಾಗವಹಿಸಿ.